ಆ ದುಡ್ಡಾಗೋರು ಚೆನ್ನಾಗಿ ನೋಡ್ಕೊಂಡು ನೋಡ್ಕೊಂಡು ಅಮ್ಮ ಅಮ್ಮ ಅಂತ ಅಷ್ಟೇ ಪಾಲಿಸಾಗಿದ್ದ.
ಹ್ಮ್ ಹ್ಮ್
ದುಡ್ಡು ಆಯ್ತಲ್ಲ ಒಂದು 60-70 ಲಕ್ಷ, ಆಸ್ತಿನೂ ಬರೆಸ್ಕೊಂಬಿಟ್ಟ. ಹೋಗ್ರಿ, ನೀವೇನಾರು ಮಾಡ್ಕೊಳ್ಳಿ, ನಿಮ್ಮ ಹಣೆ ಬರ ಅಂದ.
ನಿಮ್ಮ ಹೆಸರಲ್ಲಿ ಏನೇ ಆಸ್ತಿ ಏನೇ ಇರಲಿ, ಮಕ್ಕಳು ಎಷ್ಟೇ ಒಳ್ಳೆಯವರಾಗಿರ್ಲಿ, ಬದುಕಿರುವಾಗ ನೀವು ಸಾಯೋವರೆಗೂ ಆಸ್ತಿ ಆಗ್ಬೋದು, ನಿಮ್ಮ ಮನೆ ಆಗಿರ್ಬೋದು, ಏನೇ ಒಂದು ಇರ್ಬೋದು, ಅದು ನಿಮ್ಮ ಹೆಸರಲ್ಲೇ ಇಟ್ಕೊಳ್ಳಿ. ಬದುಕಿರುವಾಗ ಎಲ್ಲ ಅವ್ರ ಕೈಲಿ ಕೊಟ್ಬಿಟ್ಟು ಈ ಥರ ಆಶ್ರಮಗಳಲ್ಲಿ ಯಾರು ಇಲ್ದಂಗೆ ಅನಾಥವಾಗಿ ಬದುಕುವಂಥ ಪರಿಸ್ಥಿತಿ ದಯವಿಟ್ಟು ಯಾರು ತಂದ್ಕೊಂಬೇಡಿ ಅಂತ. ಎಲ್ರಿಗೂ ನಮಸ್ಕಾರ. ನಿಮ್ಮ ಜನಧ್ವನಿ ಮಹೇಶ್. 10 ಜನ ಮಕ್ಕಳನ್ನ ಒಂದು ತಂದೆ ತಾಯಿ ಸಾಕ್ತಾರೆ. ಈ ತಾಯಿ ಹೆಸರು ನಾಗರತ್ನಮ್ಮ, ಇವ್ರ ಹೆಸರು ಚಂದ್ರಪ್ಪ ಶೆಟ್ಟಿ ಅಂತ. ಚಿಕ್ಕಮಂಗ್ಳೂರಲ್ಲಿ ವಾಸವಾಗಿರ್ತಾರೆ. ಇವ್ರಿಗೆ 75 ವರ್ಷ, ಇವ್ರಿಗೆ 70 ವರ್ಷ ಆಗಿರುತ್ತೆ. ಮಕ್ಕಳು ಸಹ ಇರ್ತದೆ ಇಬ್ರು, ಒಂದು ಗಂಡು ಮತ್ತೆ ಒಂದು ಹೆಣ್ಮಗಳು ಇರ್ತದೆ.